ನಿನ್ನ ಮನವ ಕಾಡುವ ಪ್ರೇಯಸಿ ಬೆಳಗ್ಗೆನೆ ಹೊರಟಾಯ್ತು. ಯಾರು ಅಂತ ನೋಡ್ತಾ ಇದೀಯಾ? ಅದೇ ನಿನ್ನ ಪ್ರೇಯಸಿ ಶ್ರಾವಣಿ.
ಎಲ್ಲಿ ಹೋದ್ಲು?
ಎಲ್ಲಿ ಹೋದ್ಲು ಅಂತ ಗೊತ್ತಿಲ್ಲ, ಆದರೆ ಒಂದು ವಿಷಯ ಅಂತೂ ಗೊತ್ತು.
ಏನ್ ಗೊತ್ತು ಅಂತ ನಾನು ಪ್ರಶ್ನೆ ಕೇಳಬೇಕಾ?
ಪ್ರಶ್ನೆ ಕೇಳೋದೇನು ಬೇಡ, ನೀನು ಸ್ವಲ್ಪ ಉಸಿರಾಡ್ಲಿ ಅಂತ ಒಂದು ಪಾಸ್ ಕೊಟ್ಟೆ ಅಷ್ಟೇ.
ಅದೇನ್ ನೆಟ್ಟಿಗೆ ನೇರವಾಗಿ ವಿಷಯಕ್ಕೆ ಬಾ.
ಶ್ರಾವಣಿ ಇದ್ದಕ್ಕಿದ್ದ ಹಾಗೆ ಈ ಮನೆಯಿಂದ ಹೀಗೆ ಹೊರಡ್ತಾಳೆ ಅಂದರೆ ಏನರ್ಥ ಗೊತ್ತಾ? ಅವಳು ಎಂಡ್ ಮಾಡೋದು ಹೇಗೆ ಅಂತ ಕಲಿತಿದ್ದಾಳೆ ಅಂತ ಅರ್ಥ. ಯಾರನ್ನ ಅನ್ಕೊಂಡ್ಯಾ? ಖಂಡಿತವಾಗೂ ನಿನ್ನನ್ನೇ.
ಮತ್ತೆ ಶ್ರಾವಣಿ.